ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಒಂದೇ ಒಂದು ಸಲ ಈ ಉಪಾಯ ಮಾಡಿ ನೋಡಿ, ನಿಮ್ಮ ದಾಂಪತ್ಯ ಜೀವನದ ಬಿರುಕು ದೂರಾಗಿ ಸಂಬಂಧ ಸ್ಟ್ರಾಂಗ್ ಆಗುತ್ತೆ ಅನ್ನೋ ರಹಸ್ಯವನ್ನ ಈ ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೀವಿ. ಹಾಗೇನೆ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಹಾಗೇನೆ ವಿಡಿಯೋದ ಕೆಳಗಡೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಾವು ನಮ್ಮ ಹೆಚ್ಚಿನ ಸಮಯ ಕಳೆಯೋದು ಎಲ್ಲಿ ಹೇಳಿ? ಖಂಡಿತವಾಗಿಯೂ ನಮ್ಮ ಬೆಡ್ರೂಮ್ನಲ್ಲಿ. ಯಾಕಂದ್ರೆ ಪ್ರತಿದಿನ ಎಂಟರಿಂದ ಒಂಬತ್ತು ಗಂಟೆ ನಿದ್ದೆ ಮಾಡೋದೇ ಬೆಡ್ರೂಮ್ನಲ್ಲಿ. ಹಾಗಾಗಿ ಬೆಡ್ಗೂ ಮನುಷ್ಯನಿಗೂ ಗಾಢವಾದ ಸಂಬಂಧ ಬೆಳೆಯುತ್ತೆ. ಹಾಗೂ ಬೆಡ್ಗೆ ಕೊಡುವಷ್ಟು ಸಮಯವನ್ನ ಊಟ ಮಾಡೋದಕ್ಕೆ, ತಿಂಡಿ ಮಾಡೋದಕ್ಕೆ, ಕೆಲಸ ಮಾಡೋದಕ್ಕೆ ಆಗ್ಲಿ ಅಥವಾ ಧ್ಯಾನ ಮಾಡೋದಕ್ಕೂ ಕೊಡೋದಿಲ್ಲ. ಹಾಗಾಗಿ ಬೆಡ್ ಜೊತೆ ನಮಗೊಂಥರ ಹತ್ತಿರವಾದಂಥ ಕನೆಕ್ಷನ್ ಇರುತ್ತೆ. ಇದೇ ಬೆಡ್ ನಿಮ್ಮ ದಾಂಪತ್ಯ ಜೀವನವನ್ನ ಸರಿ ಮಾಡುವಂಥ ಔಷಧಿ ಕೂಡ ಆಗುತ್ತೆ ಅನ್ನೋದು ಗೊತ್ತಾ? ಅದಕ್ಕಾಗಿ ನೀವು ಈ ಒಂದು ಶಬ್ದವನ್ನ ಬೆಡ್ ಮೇಲೆ ಕುಳಿತು ಶ್ರದ್ಧಾಭಕ್ತಿಯಿಂದ ಹೇಳ್ಕೊಳ್ಬೇಕು. ರಾತ್ರಿ ಮಲಗೋ ಮುನ್ನ ಈ ಶಬ್ದವನ್ನ ಒಂದು ಚೂರು ತಪ್ಪದೆ ಹೇಳಬೇಕು. ಹೀಗೆ ಮಾಡೋದ್ರಿಂದ ದಾಂಪತ್ಯ ಜೀವನ ಸುಧಾರಿಸುತ್ತೆ. ಹಾಗಿದ್ರೆ ಆ ಶಬ್ದ ಯಾವುದು, ಅದನ್ನ ಬೆಡ್ ಮೇಲೆ ಕೂತ್ಕೊಂಡೆ ಯಾಕೆ ಹೇಳಬೇಕು ಅನ್ನೋದನ್ನ ನೋಡೋಣ. ಆ ಶಬ್ದ ಯಾವುದು ಅನ್ನೋದನ್ನ ತಿಳಿಯೋ ಮೊದಲು ಅದನ್ನ ಹೇಳೋದ್ರಿಂದ ಏನೆಲ್ಲ ಸಾಧ್ಯ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳಿ. ನೀವು ಮಲಗೋ ಮೊದಲು ಈ ಶಬ್ದವನ್ನ ಹೇಳಿದ್ರೆ ಮದುವೆ ಬೇಗ ಆಗುತ್ತೆ. ಅಷ್ಟೇ ಅಲ್ಲ, ನೀವು ಮಲಗೋ ಮುನ್ನ ಈ ಶಬ್ದವನ್ನ ಹೇಳೋದ್ರಿಂದ ದೂರವಾಗಿರುವಂಥ ನಿಮ್ಮ ಪ್ರೀತಿ ಮತ್ತೆ ಹತ್ತಿರವಾಗುತ್ತೆ. ನೀವು ಬೆಡ್ ಮೇಲೆ ಕುಳಿತು ಈ ಶಬ್ದ ಹೇಳೋದ್ರಿಂದ ನಿಮ್ಮ ದಾಂಪತ್ಯ ಜೀವನ ಸ್ಟ್ರಾಂಗ್ ಆಗುತ್ತೆ. ಅಷ್ಟೇ ಅಲ್ಲ, ಮಲಗೋ ಮೊದಲು ಇದನ್ನ ಹೇಳಿದ್ರೆ ನೀವು ಪ್ರೀತಿಸ್ತಾ ಇರುವಂಥ ವ್ಯಕ್ತಿ ಕೂಡ ನಿಮ್ಮನ್ನ ಪ್ರೀತಿ ಮಾಡ್ತಾರೆ. ನಿಮ್ಮ ಪ್ರೀತಿಯನ್ನ ಮನೆಯವರು ಒಪ್ಕೊಳ್ಳೋದಕ್ಕೆ ತಯಾರಿಲ್ಲದೆ ಇದ್ರೂ ಇದನ್ನ ಹೇಳೋದ್ರಿಂದ ಮನೆಯವರಿಂದಲೂ ಒಪ್ಪಿಗೆ ಸಿಗುತ್ತೆ. ಹಾಗಿದ್ರೆ ಆ ಶಬ್ದ ಯಾವುದು ಅನ್ನೋದನ್ನ ನೀವು ತಿಳಿಬೇಕು ಅನ್ನೋ ಕುತೂಹಲ ಹೆಚ್ಚಾಗ್ತಾ ಇದೆ ಅಲ್ವಾ? ಹಾಗಿದ್ರೆ ಇವಾಗ್ಲೇ ಪೂರ್ತಿಯಾಗಿ ವಿಡಿಯೋನ ನೋಡಿ, ಹಾಗೇನೇ ಆ ಶಬ್ದದ ಬಗ್ಗೆ ನೀವು ತಿಳ್ಕೊಳ್ಳಿ. ಇವತ್ತು ನಾವು ನಿಮಗೆ ಮೂರು ಅಕ್ಷರಗಳ ಒಂದು ಅದ್ಭುತ ಮಂತ್ರವನ್ನ ಹೇಳ್ತೀವಿ. ಇದನ್ನ ಹೇಳೋದ್ರಿಂದ ನಿಮ್ಮ ಪ್ರೀತಿಯಲ್ಲಿ ಗೆಲುವು ಸಿಗುತ್ತೆ, ಸಂಬಂಧ ಗಟ್ಟಿಯಾಗುತ್ತೆ, ದಾಂಪತ್ಯ ಜೀವನ ಸುಖಮಯವಾಗಿರುತ್ತೆ. ಒಟ್ನಲ್ಲಿ ಈ ಮಂತ್ರದ ಫಲದಿಂದ ನೀವು ನಿಮ್ಮ ಜೀವನದಲ್ಲಿ ಸಫಲತೆಯನ್ನ ಕಾಣ್ತೀರಿ. ಪ್ರೀತಿಯಲ್ಲಿ ಸೋಲು ಗೆಲುವು ಎರಡೂ ಕೂಡ ಸಾಮಾನ್ಯ. ಆದ್ರೆ ಸಂಬಂಧ ಹಾಳಾಗ್ತಾ ಇದ್ರೆ ಅದನ್ನ ಸರಿ ಮಾಡೋ ಮೂಲಕ ನೀವು ಗೆಲ್ಲಲೇಬೇಕು.
ಸಂಬಂಧದಲ್ಲಿ ಬಿರುಕು ಬಿಟ್ರೆ ಎಲ್ಲವನ್ನೂ ನಿಯಂತ್ರಿಸಿ ಸಂಬಂಧವನ್ನ ಉಳಿಸ್ಕೊಳ್ಳೇಬೇಕು. ಸಂಬಂಧವನ್ನ ಉಳಿಸ್ಕೊಳ್ಳೋದಕ್ಕೆ ಸ್ವಲ್ಪ ತಡ ಮಾಡಿದ್ರೂ ನೀವು ಪ್ರೀತಿ ಮಾಡಿದಂತಹ ವ್ಯಕ್ತಿ ನಿಮ್ಮಿಂದ ದೂರ ಹೋಗುವಂಥ ಸಾಧ್ಯತೆ ಇದೆ. ಆ ಪ್ರೀತಿಯನ್ನ ಮತ್ತೆ ನಿಮ್ಮ ಬಳಿ ಉಳಿಸ್ಕೊಳ್ಳೋದಕ್ಕೆ ಈ ಮಂತ್ರವನ್ನ ಪಠಿಸಿದ್ರೆ ಸಾಕು. ಈ ಪವರ್ಫುಲ್ ಮಂತ್ರವನ್ನ ಪಠಿಸೋದಕ್ಕೆ ನೀವು ಸ್ನಾನ ಮಾಡಬೇಕು, ಹೊಸ ಬಟ್ಟೆಯನ್ನ ಧರಿಸಿರ್ಬೇಕು, ಶುದ್ಧವಾಗಿರ್ಬೇಕು, ಆಸನದ ಮೇಲೆ ಕೂತ್ಕೋಬೇಕು ಅಂತೇನೂ ಶಾಸ್ತ್ರಗಳು ಇಲ್ವೇ ಇಲ್ಲ. ಆದ್ರೆ ನೀವು ಶ್ರದ್ಧಾಭಕ್ತಿಯಿಂದ ದೇವರನ್ನ ನೆನೆದು ಈ ಮಂತ್ರವನ್ನ ಏಳು ಬಾರಿ ಪಠಣ ಮಾಡಿದ್ರೆ ಸಾಕು, ದಾಂಪತ್ಯ ಜೀವನದ ಎಲ್ಲಾ ಸಮಸ್ಯೆಗಳು ದೂರವಾಗುತ್ತೆ. ಇವತ್ತು ನಿಮಗಾಗಿ ತುಂಬಾನೇ ಸರಳ ಉಪಾಯವನ್ನ ಹೇಳ್ತಾ ಇದ್ದೀವಿ. ಅದೇನು ಅನ್ನೋದನ್ನ ಹಾಗೇನೆ ಹೇಗ್ ಮಾಡೋದು ಅನ್ನೋದನ್ನ ಡಿಟೇಲ್ ಆಗಿ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ನೀವು ಮಾಡ್ಬೇಕಾಗಿರೋದು ಇಷ್ಟೇ. ರಾತ್ರಿ ಮಲಗುವಾಗ ಧರಿಸೋ ಸ್ಲೀಪ್ ವೇರ್ ಧರಿಸಿದ್ರೆ ಅದ್ರಲ್ಲೇ ಇರಿ, ಪರವಾಗಿಲ್ಲ. ನಿಮ್ಮ ಬೆಡ್ ಮೇಲೆ ನೀವು ಮಲಗೋ ಜಾಗದಲ್ಲಿ ಕೂತ್ಕೊಳ್ಬೇಕು. ಈಗ ನೀವು ತಲೆಗಿಡುವಂತಹ ದಿಂಬನ್ನ ನಿಮ್ಮ ಕಾಲುಗಳ ಕೆಳಗೆ ಇಟ್ಕೊಂಡು ಕೂತ್ಕೊಳ್ಳಿ. ಇವಾಗ ನಿಮ್ಮ ಬ್ಲಾಂಕೆಟ್ ಅಥವಾ ಕಂಬಳಿಯನ್ನ ಉದ್ದಕ್ಕೆ ಮಡಚಿ ಅದನ್ನ ವೃತ್ತಾಕಾರದಲ್ಲಿ ನಿಮ್ಮ ಎದುರುಗಡೆ ಜೋಡಿಸಿಡಿ. ಇದಿಷ್ಟು ಮಾಡಿದ್ಮೇಲೆ ಓಂ ಅದೈತ್ರ ಓಂ ಅದೈತ್ರ ಎನ್ನುವ ಮಂತ್ರವನ್ನ ಭಕ್ತಿಯಿಂದ, ಶ್ರದ್ಧೆಯಿಂದ, ವಿಶ್ವಾಸದಿಂದ ಏಳು ಬಾರಿ ಪಠಿಸಿ. ಈ ಮಂತ್ರ ಹೇಳೋದ್ರಿಂದ ಒಂದು ಅದ್ಭುತವಾದ ಎನರ್ಜಿ, ಒಂದು ವಿಶೇಷವಾದ ಶಕ್ತಿ ನಿಮ್ಮ ಪರ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಇದನ್ನ ರಾತ್ರಿ ಯಾಕೆ ಮಾಡಬೇಕು ಅಂತ ನೀವು ಕೇಳಬಹುದು. ಅದಕ್ಕೂ ಉತ್ತರ ಇದೆ. ರಾತ್ರಿ ವೇಳೆ ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಶಕ್ತಿಯ ಸಂಚಾರ ಅಧಿಕವಾಗಿರುತ್ತೆ, ಪವರ್ಫುಲ್ ಆಗಿರುತ್ತೆ. ಜೊತೆಗೆ ನಿಮ್ಮ ಸಬ್ ಕಾನ್ಶಿಯಸ್ ಮನಸ್ಸಿನೊಂದಿಗೆ ಬೇಗನೆ ಕನೆಕ್ಟ್ ಆಗುತ್ತೆ. ರಾತ್ರಿ ವೇಳೆ ಶಕ್ತಿ ಹೆಚ್ಚಾಗಿರುತ್ತೆ ನಿಜ. ಇದ್ರ ಜೊತೆಗೆ ನಿದ್ರೆ ಮಾಡೋದು ಅಂತಂದ್ರೆ ಒಂದು ತಪಸ್ಸಿನಂತೆ. ಯಾಕಂದ್ರೆ ನಿಮಗೀಗ ಎಷ್ಟು ವರ್ಷವಾಗಿದೆಯೋ ಅಷ್ಟು ವರ್ಷದಿಂದ ನೀವು ಪ್ರತಿದಿನ ತಪ್ಪದೆ ನಿದ್ರೆ ಮಾಡ್ತಿದ್ದೀರಿ. ನೀವು ಊಟ ಮಾಡೋದನ್ನ ಬಿಡಬಹುದು, ತಿಂಡಿ ತಿನ್ನೋದನ್ನು ಒಂದು ದಿನ ಬಿಡಬಹುದು, ಒಂದು ದಿನ ಸ್ನಾನ ಮಾಡ್ದೇನೂ ಇರಬಹುದು, ಒಂದು ದಿನ ವಾಶ್ರೂಮ್ ಹೋಗ್ದೇನೂ ಇರಬಹುದು. ಆದ್ರೆ ಒಂದು ದಿನ ನಿದ್ರೆ ಇಲ್ಲದೆ ನೀವಿರೋದಕ್ಕೆ ಸಾಧ್ಯವೇ ಇಲ್ಲ. ಕೂತೋ ನಿಂತೋ ಮಲಗಿನೋ ಏನಾದ್ರೂ ಒಂದು ಪೊಸಿಷನ್ನಲ್ಲಿ ನೀವು ನಿದ್ದೆ ಮಾಡಿರ್ತೀರಿ. ಯಾವುದೇ ವಿಷಯದಲ್ಲೂ ನೀವು ಬ್ರೇಕ್ ತಗೊಂಡಿರಬಹುದು, ಆದ್ರೆ ಯಾವತ್ತೂ ನಿದ್ರೆ ಮಾಡೋದ್ರಲ್ಲಿ ಬ್ರೇಕ್ ತಗೊಂಡಿರೋದಕ್ಕೆ ಸಾಧ್ಯ ಇಲ್ಲ. ಇದೊಂದೇ ಕೆಲಸವನ್ನ ನೀವು ನಿರಂತರವಾಗಿ ಮಾಡ್ಕೊಂಡು ಬಂದಿರ್ತೀರಿ, ಇದನ್ನ ಮುಂದುವರ್ಸ್ಕೊಂಡು ಹೋಗ್ತಿದ್ದೀರಿ ಕೂಡ. ಹಾಗಾಗಿ ನಿದ್ರೆಯನ್ನ ತಪಸ್ಸು ಅಂತ ಹೇಳಬಹುದು. ನಿದ್ರೆ ಕೂಡ ಧ್ಯಾನ, ಮೆಡಿಟೇಷನ್ ಅಂತೆ ಒಂದು ತಪಸ್ಸು. ಅಂಥ ತಪಸ್ಸಿನ ಜಾಗದಲ್ಲಿ ಕುಳಿತು ಈ ಮೂರು ಅಕ್ಷರಗಳ ಮಂತ್ರ ಹೇಳಿದ್ದೇ ಆದ್ರೆ ನೀವಂದುಕೊಂಡಿದ್ದನ್ನ ಸಾಧಿಸಿಯೇ ಸಾಧಿಸ್ತೀರಿ. ದೂರವಾಗಿರೋ ನಿಮ್ಮ ಪ್ರೀತಿ ಹತ್ರ ಬಂದೇ ಬರುತ್ತೆ. ಯಾಕಂದ್ರೆ ಆ ಜಾಗಕ್ಕೆ ಅಷ್ಟೊಂದು ಶಕ್ತಿ ಇದೆ.